ಏ ಏ ಅವಿ, ಇದು ವಿಡಿಯೋ ಚಾಲು ಐತಿ, ವಿಡಿಯೋನು ತೆಗಿ, ಇದು ಕ್ಯಾಮ್ರಾ ಕ್ಲಿಕ್ ಮಾಡು, ವಿಡಿಯೋ ಬರ್ತಾವ.
ಆಯ್ತು.
ಇದು ವಿಡಿಯೋ ಚಾಲು ಇರ್ಲಿ, ಪಕ್ಕ ಕ್ಯಾಮ್ರಾ ಕ್ಲಿಕ್ ಮಾಡ.
ಆಂಟಿ ಇಟ್ಕೊಳ್ಳಿ. ಹಿಂಗೆ ಆ ರೀ, ಹಿಂಗೆ ಇಟ್ಕೊಳ್ಳಿ ಒಂದ್ ಸ್ವಲ್ಪ.
ಇದು ಕ್ಯಾಮರಾ ಅವಿ.
ಆಂಟಿ, ಇದು ಈ ಇದು ಓದ್ಬೇಕೇನು?
ಹಾ, ಇದು ಹಾ, ಇದು ಇದು ಕ್ಯಾಮ್ರಾ ಅಷ್ಟೇ ಕ್ಲಿಕ್ ಮಾಡು, ಫೋಟೋ ಬರ್ತಾವು.
ಫೋಟೋ ತೆಗಿಬೇಕಾದ್ರೆ.
ಇದು ಚಾಲು ಇರ್ಲಿ, ಕಟ್ ಮಾಡ್ಬೇಡ.
ಹಾ.
ಮತ್ತೆ ಇವು ಎರಡು ಕಟ್ ಮಾಡ್ಬೇಡ.
ಹಾ ಹಾ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೆಂಗಿದ್ದೀರಿ ಸ್ನೇಹಿತರೆ? ನೀವೆಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಒಂದು ವಿಡಿಯೋ ಮಾಡಬೇಕಪ್ಪ ಅಂತಂದ್ರೆ ನಾವು ಎಷ್ಟು ಕಷ್ಟಪಡ್ತೇವೆ ಅಂತೇಳಿ ನಿಮಗೂ ಕೂಡ ಗೊತ್ತಾಗ್ತಿರ್ಬೋದು ನೋಡ್ರಿ. ಸೊ ಎಲ್ಲರನ್ನೂ ವಿಡಿಯೋ ತೊಗೊಂಡು ನಾನು ಕ್ಯಾಪ್ಚರ್ ಮಾಡ್ತೀನಿ, ಬಟ್ ನಾವು ಒಂಚೂರು ಕಾಣಿಸ್ಕೋಬೇಕು. ಮತ್ತು ಬರೀ ಸೆಲ್ಫಿ ಥರ ವಿಡಿಯೋ ಮಾಡಿದ್ರು ನೋಡೋಕೆ ಚಂದ ಅನ್ಸಂಗಿಲ್ಲ ಅಂತೇಳಿ ಎಲ್ಲರನ್ನೂ ಬಾಯಿ ತೆರೆದು ಬೇಡಿದ್ರೆ ಏನಾಗ್ತದೆ ನೋಡ್ರಿ. ಸೊ ಯಾರಾದರೂ ಇದ್ದೇ ಇರ್ತಾರ, ನಾವು ಒಂಚೂರು ಎಲ್ಪ್ ಮಾಡಿಕೊಡು ಅಂತಂದರೆ ಕೆಲವರು ಮಾಡಿಕೊಟ್ಟೇ ಕೊಡ್ತಾರೆ. ಸೊ ಅದೊಂದು ಖುಷಿ ಅನ್ಸುತ್ತೆ ನನಗಂತ್ರೂ. ಇವಾಗ ನಾವೆಲ್ಲರೂ ಮತ್ತೊಂದು ಸರಿ ಸ್ಟೇಜ್ ಮೇಲೆ ಹೋದ್ವಿ ನೋಡ್ರಿ. ನಾವು ಯಾರ್ಯಾರೆಲ್ಲ ಗಾಡಿ ಮಾಡ್ಕೊಂಡು ಹೋಗಿದ್ವಿ ಎಲ್ಲರೂ ಕೂಡ ಮತ್ತೊಂದು ಸರಿ ಹೋದ್ವಿ. ನಮ್ಮ ಜೊತೆಗೆ ನಮ್ಮ ಮೈದ್ನ ಶುಭಮ್ಮ ಮತ್ತು ನಮ್ಮ ಇಬ್ಬರು ಇನ್ನೊಬ್ಬರು ಮಾವರು ಇರಲಿಲ್ಲ, ಇನ್ನೂ ಇಬ್ಬರು ಮಾವರು ಇರಲಿಲ್ಲ. ಇವಾಗ ಮತ್ತೆ ಹಂಗೆ ಶುಭಮ್ಮನು ಬಂದು ಜಾಯ್ನ್ ಆದ ನೋಡಿ ಫ್ರೆಂಡ್ಸ. ಸೊ ನಮ್ಮ ಒಂದು ಫ್ಯಾಮಿಲಿ ಗ್ರೂಪ ಫೋಟೋಸ ತೆಗೀತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ಈ ಫ್ಯಾಮಿಲಿ ಫಂಕ್ಷನ್ ವ್ಲಾಗ್ಗಳು ಹೆಂಗೆ ಬರಕತ್ತಾವು ಪ್ಲೀಸ್ ಒಂದು ಕಮೆಂಟ್ ಮಾಡಿ ನಮ್ಗೆ ತಿಳಿಸ್ರಿ.
ತೆಗಿಯಾಕತ್ತಿ ನಾವು ಫೋಟೋ ಫ್ರಂಟ್ ತೆಗಿಲಿ. ಹತ್ತು ರೂಪಾಯಿಗೆ ಒಂದು ಕಾಪಿ, ಹತ್ತು ರೂಪಾಯಿಗೆ ಒಂದು ಕಾಪಿ. ಹಾ, ಓ ಅಣ್ಣ, ಫೋಟೋ ತೆಗಿರಲ್ಲ, ವಿಡಿಯೋ ಚಾಲು ಇಲ್ರಿ, ಕ್ಯಾಮರಾ ಕ್ಲಿಕ್ ಮಾಡ್ರಿ, ಫೋಟೋ ಬರ್ತಾವ.
ಅದು ಫೋಟೋ ಬರ್ತದೆ ಇಲ್ಲಿ.
ಹಾ.
ಭಾರಿ ಅದಲ್ಲ.
ಎಲ್ಲದ.
ನಮ್ಮನ್ನ ಯಾಕೆ ತೆಗೆದಿಲ್ಲ ಅಂತ ಕೇಳೋಕತ್ತಾಳಕಿ ನಮ್ ತಂಗಿ. ನೀವು ನಿಂದ್ರಿ ನಿಂದ್ರಿ.
ಈಗ ನೋಡ್ರಿ ನಮ್ಮ ಜೊತೆ ನಿಂತಿರುವಂಥದ್ದು ಗೀತಾ ಅಂತೇಳಿ, ನಮಗೂ ಕೂಡ ತಂಗಿ ಆಗ್ಬೇಕು ನೋಡ್ರಿ. ಶರಣು ಅವ್ರಿಗೆ ತಂಗಿ, ನನಗೂ ರಿಲೇಷನ್ದೊಳಗೆ ತಂಗಿನೇ ಆಗಬೇಕು. ಹೆಸರು ಗೀತಾ ಅಂತೇಳಿ. ಸೊ ನಾನು ಹಾಗೆ ಎಲ್ಲ ಫ್ಯಾಮ್ಲಿ ವೀಡಿಯೋಸನ್ನು, ಫಂಕ್ಷನ್ ವೀಡಿಯೋಸನ್ನು ಎಲ್ಲ ತೊಗೊತಿರ್ತೀನಿ. ಎಲ್ಲನೂ ಕೂಡ ಗೀತಾನು ಕೂಡ ನೋಡ್ತಾಳಂತ, ಚಂದ ಬರ್ತಾವ್ರಿ ನಿಮ್ಮ ವೀಡಿಯೋಗಳು ಅಂತಗೆ ಸಂದ್ಲು. ಆಕೆಗೂ ಕೂಡ ನಮ್ಮ ಒಂದು ಯೂಟ್ಯೂಬ್ ವೀಡಿಯೋದೊಳಗೆ ಅವ್ರ ಫ್ಯಾಮಿಲಿ ಎಲ್ಲರನ್ನೂ ಕೂಡ ನೋಡ್ಬೇಕನ್ನೋದು ಇಷ್ಟ. ಸೊ ಹಾಗಾಗಿ ಅವ್ರ ಯಜಮಾನ್ರು ನೋಡ್ರಿ ನಿಂತಿರುವಂಥವ್ರು ಬಾಜುಕ. ಹಾಗೆ ಅವ್ರ ಮಗ, ಇನ್ನೊಂದು ಸಣ್ಣ ಪಾಪು ಆಗೈತಿ, ಇವಾಗ ಒಂದು ದೀಡ್ ತಿಂಗ್ಳದ ಪಾಪು ಇರ್ಬೋದು, ಗಂಡು ಮಗು. ಸೊ ಶರಣು ಅವ್ರ ಫ್ಯಾಮಿಲಿ ಒಳಗೆ ಗೀತಾನೇ ಸಣ್ಣಕ್ಕೆ ನೋಡ್ರಿ ಫ್ರೆಂಡ್ಸ. ಸೊ ಅವ್ರ ಫ್ಯಾಮಿಲಿ ಇನ್ನೊಂದು ಸಣ್ಣ ಪಾಪು ಐತಿ, ಭಾಳ ದಿನ ಆಗಿಲ್ಲ ರೀ ಡಿಲೆವರಿ ಆಗಿ. ಸೊ ಫ್ಯಾಮಿಲಿ ಒಳಗೆ ನಮ್ಗೆ ಈ ಥರ ಸಪೋರ್ಟ್ ಕೊಡ್ತಾರಪ್ಪ ಅಂತಂದ್ರೆ ಒಬ್ಬ ಯೂಟ್ಯೂಬರ್ಗೆ ಭಾಳಷ್ಟು ಖುಷಿ ಅಂತಕ್ಕೆ ಅನ್ನಿಸ್ತದೆ ನೋಡ್ರಿ. ಯಾಕಂದ್ರೆ ನಮ್ಮವರೇ ನಮ್ಗೆ ಈ ಥರ ಸಪೋರ್ಟು ಕೊಡಲೇಬೇಕಾಗ್ತದೆ. ಆವಾಗ ಭಾಳಷ್ಟು ನಮ್ಗೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಸೊ ನಮ್ಮ ವಿಡಿಯೋಗೂ ಕೂಡ ಗೀತಾ ಮತ್ತು ಅವ್ರ ಫ್ಯಾಮಿಲಿಯವರು ಎಲ್ಲರೂ ಕೂಡ ಫೋಸ್ ಕೊಟ್ಟರು, ನಮಗೂ ಕೂಡ ಭಾಳ ಖುಷಿ ಆಯಿತು. ಸ್ಪೆಷಲಿ thank you Geetha. ಹಾಗೆ ಎಲ್ಲ ಫ್ಯಾಮಿಲಿಯವ್ರಿಗೂ ಕೂಡ ಅಷ್ಟೇ. ಮತ್ತು ಈ ವಿಡಿಯೋನ ಯಾರೆಲ್ಲ ಇಲ್ಲಿ ಬಂದವರು ನೋಡಾತ್ರಿ, ಹಾಗೆ ನಮ್ಗೊಂದು ಕಮೆಂಟ್ ಮಾಡಿ ಹಾಕ್ರಿ, ನಮಗೂ ಕೂಡ ಖುಷಿ ಆಗ್ತದೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನೋಡ್ತಿರ್ತಾರೆ, ಯಾಕಂದ್ರೆ ನಮ್ಮ ಫ್ಯಾಮಿಲಿ ಫಂಕ್ಷನಪ್ಪ ಅಂತಂದ್ರೆ ಎಲ್ಲ ನಮ್ಮ ಫ್ಯಾಮಿಲಿಯವರು ಕೂಡ ನೋಡ್ತಿರ್ತಾರೆ. ಸೊ ಒಂದು ಹಾಯ್ ಅಂತಾದರೂ ಕೂಡ ಎಲ್ಲರೂ ಕಮೆಂಟ್ ಹಾಕಿದ್ರೆ ನಮಗೂ ಖುಷಿ ಆಗುತ್ತೆ.
ಹಾ ಹಾ. ಬಾಯ್ ಬಾಯ್ ಬಾಯ್. ಭಾಳ ಕ್ಯೂಟ್ ಅದಾಳ್ರಿ ಆಕಿ.
ಈ ಪಾಪು ಹಿಂದಿನ ವ್ಲಾಗ್ದಾಗೂ ತೋರಿಸಿ ನಾನು, ಜಯ ಅಕ್ಕ ಅಂತೇಳಿ ಅವ್ರ ಮಗಳು ನೋಡ್ರಿ, ನನಗೂ ಮಗಳನ್ನೇ ಆಗ್ಬೇಕು. ಸೊ ಇಲ್ಲೆಲ್ಲ ಜಾಸ್ತಿ ಅಕ್ಕ ತಂಗಿಯರೇ ಭಾಳ ಮಂದಿ ಇದೀವಿ ನೋಡ್ರಿ ನಾವು, ಹೆಣ್ಣಿನ ಬಳಗನೇ ಜಾಸ್ತಿ. ಈ ಕಡೆ ಎಲ್ಲ ಊಟದೆಲ್ಲ ಮಾಡಾಕತ್ತಾರ ನೋಡ್ರಿ. ಇಲ್ಲಿ ಆಂಟಿಯರ್ ಆಗ್ಬೇಕು, ಅಲ್ಲಿ ಆ ಸೈಡ್ ಕುಂತವ್ರು, ಇನ್ನೊಬ್ರು ವೈನಿ ಆಗ್ಬೇಕಾ, ಇನ್ನೊಬ್ರು ಅಕ್ಕ ಆಗ್ಬೇಕಾ. ಇಲ್ಲಿನೂ ಕೂಡ ಎಲ್ಲರೂ ಅಕ್ಕ ತಂಗಿಯರು ಆಗೋರೇ ಅದಾರ. ನಮ್ಮ ಯಜಮಾನ್ರು ನೋಡ್ರಿ ಇಲ್ಲಿ ಅವ್ರ ಸೋದರತ್ತೆಯರ ಜೊತೆಗೆಲ್ಲ ಕುಂತ್ಕೊಂಡು ಮಾತಾಡಕತ್ತಾರ. ಮೊದಲೆಲ್ಲ ವಾಡ್ಯದಾಗಿದ್ದಾಗ ಭಾಳ ಹಿಂಗೆ ಬರೋದು ಹೋಗೋದು ಎಲ್ಲನೂ ಅವ್ರು ಸಣ್ಣವ್ರು ಇದ್ದಾಗಿಂದ ನೋಡ್ಕೊತ ಬಂದಾರಲ್ಲ. ಸೊ ಹಾಗಾಗಿ ಆ ಒಂದು ಫ್ರೆಂಡ್ಲಿಯಿಂದ ಎಲ್ಲರೂ ನಕ್ಕೋತ ಹುಡುಗಾಟ ಮಾಡ್ಕೊತ ಕುಂತಿದ್ರು.
ಗ್ರೂಪ್ನ್ಯಾಗ ಹಾಕ್ತೀನಿ, ಗ್ರೂಪ್ನ್ಯಾಗ. ಇಲ್ಲ ನೋಡ್ರಪ್ಪ ಫ್ರೆಂಡ್ಸ, ಇವಾಗ ಹೋಗೋ ಮಂತ್ರಿ ನಮ್ಮ ಊರಿಗೆ. ನಾವು ಫಂಕ್ಷನ್ ಕೂಡ ಮುಗೀತು, ಮಸ್ತಾಗಾಯ್ತು ಫಂಕ್ಷನ. ಗಾಡಿ ತೆಗಿಯಕತ್ತಾರ ನೋಡ್ರಿ ಯಜಮಾನ್ರು ಕೂಡ. ಮಸ್ತ್ ಖುಷಿ ಅನ್ಸಿತ್ತು ನೋಡ್ರಪ್ಪ, ಎಂಜಾಯ್ ಆಯ್ತು ಎಂಗೇಜ್ಮೆಂಟ್ ಡೇ. ಅಲ್ಲಿ ನೋಡ್ರಿ ಹೆಂಗ್ ನಡ್ದೈತೆ ಅಲ್ಲಿ ಗುದ್ಮುರಿಗೆ ಅತ್ತಿಗೆ ಮೈದಂದೇರ್ದು. ರಿಸರ್ವೇಶನ್ ಆಯ್ತು, ರಿಸರ್ವೇಶನ್ ರಿಸರ್ವೇಶನ್ ಆಯ್ತು. ಅಲ್ಲೋಡ್ರಿ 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 ಅಲ್ಲೋಡ್ರಿ,
ಏ ಸರಿಯಾ ನೋಡಿ ತುಲಾ ಏ ಸರಿಯಾ ಹೇಳ್ರಿ ಅವ್ರಿಗೆ, ಇಬ್ರಿಗೆ ಹ್ಯಾ ಮಾಡ್ತಾರ.
ಏ ಕುಂಡ್ರ ನಡ್ರಿ ಸುಮ್ಮ. ಲೇಟ್ ಆತದ.
ಸರಿ.
ಜಾಗಗಳು ಚೇಂಜ್ ಆದ.
ಸೊ ಶರಣನ ಫಂಕ್ಷನಿಗೆ ಬಂದ ನಮಗಂತೂ ಭಾಳ ಖುಷಿ ಆಯಿತು. ಸ್ಪೆಷಲಿ ಎಲ್ಲರಿಗೂ ಕೂಡ thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಈ ಒಂದು ಫಂಕ್ಷನಿಂದ ನನಗೂ ಕೂಡ ಒಂದು ಹೊರಗಡೆ ಬಂದಂಗೆ ಆಯಿತು, ಮತ್ತು ಎಲ್ಲರನ್ನೂ ನೋಡಿ ಭಾಳ ಖುಷಿ ಆಯಿತು. ಹಳೆ ವಾಡದಾಗಿದ್ದಾಗ ಒಬ್ರಿಗೊಬ್ರು ಯಾವಾಗಾದ್ರೂ ಹಿಂಗೆ ಭೇಟಿ ಆಗ್ತಿದ್ವಿ. ಇವಾಗೇನು ಎಲ್ಲರೂ ಒಂದೊಂದು ಕಡೆ ಬಂದುಬಿಟ್ಟಿವಿ. ಸೊ ಹಾಗಾಗಿ ಭೇಟಿಯಾಗೋದಾಗಿರಲಿಲ್ಲ. ಸುಮಾರು ವರ್ಷಗಳನ್ನೇ ಆಯಿತು ಭೇಟಿಯಾಗಿ. ಇವಾಗ ಎಲ್ಲರನ್ನೂ ಮಾತಾಡಿಸಿ ಖುಷಿ ಆಯಿತು.
ಆಳಂದ್ ಊರ್ ದೊಡ್ಡದೈತ್ ನೋಡ್ರಪ್ಪ, ಸಂತಿ ನಡ್ದದ ಇಲ್ಲಿ. ದಿನ ಇರ್ ದಿನ ಇರಂಗಿಲ್ಲ ಇರುತ್ತಪ್ಪ, ನಂಗೂ ಗೊತ್ತಿಲ್ಲ, ಇವ್ರೇ ಕೇಳ್ಬೇಕು. ಮಲ್ಲು ದಿನ ಇರ್ತದ್ರಿ,
ದಿನ ಇರ್ತದ.
ದಿನ ಈ ತರ ಬಜಾರ್ ಇರ್ತಂತ ನೋಡ್ರಿ. ಅಂದ್ರ ಮತ್ ದೊಡ್ಡೋರು. ಹಾ ಹಿಂಗ
ನಿಮ್ಮ ಮನೆ ಬಾಜಿ ಇಲ್ಲಿದೆ ಬರ್ತದ.
ಇಲ್ಲಿ ತರ್ಲಕತ್ತೀರಿ ಬಾಜಿ ತರ್ಲಕ?
ಮಸ್ತ್ ಐತ್ ನೋಡ್ರಿ ಇಲ್ಲಿ ಮಾರ್ಕೆಟ್. ಹಾ
ಹಾ, ದೀಪು ಇಲ್ಲಿ ಬರ್ತಾರ ಬಾಜಿ ತರ್ಲಕ.
ಇಲ್ಲ
ನಾ ಇಲ್ಲಿಂದ ಬರ್ತಾರ ಮನೆಗೆ ಅಂತ ಹೇಳ್ತಾನೆ ಅದಕ್ಕಂದ್ರ
ಹೂವ ಅನ್ನೋರು ಹುಡುಗಾಟ ಹಚ್ಚಾರ, ನಿಂಗೇನು ಕರೆನ ಅನ್ಸಿತ್ತೇನು?
ಅದೇ ಕೇಳಲತ್ತೀನಿ ನಾ ಭೀ.
ಹ್ಞೂ ಬಳಿ ಚಂದ ನೋಡ್ರಿ ನೋಡಿ.
ಈಗ ಬರ್ತಾವ ತಗೋ ಗಡ್ಡೆ ಹಂಗ ನಾವು.
ಹಾ ವೈಂದಲ್ಲ ಕಾಚಿನ ಬಳಿ ಚಂದ ಅವ್ರ ಇಲ್ಲಿ. ಹೂವ ಟಾಪ್ಗಳು ಬಿ ಮಸ್ತ್ ಅವ.
ಓಕೆ, ಟಾಪ್ ತಗೋ ತೋತಾರ ನಿಂದಿರ್ತ.
ಆಯ್ ಮೊನ್ನೆ ತಗೊಂಬಂದಿದ್ದಿಲ್ಲ ಅವ, ನಂಗೆ ಎರಡ್ ಮೂರ್ ಕೊಡ್ಸಿರ.
ಟಾಪ್ ತೊಗೊಳಕಳತ್ತ
ಓ ಏನೇನು ಸೀರೆ ಸೋಸ್ತ ಸಿಗ್ತಾವ ನೋಡ್ರಿ.
ತೋ
ಬರಾರತ ಬರಾರಿ ಏನಿ ಬರಾರತ
ನಿನ್ ಮದಿ ಫಿಕ್ಸ್ ಆಗನ ಬರರ್ತೋ. ಹಾ, ನಿನ್ ಮದಿ ಫಿಕ್ಸ್ ಆಗನ ಬರರ್ತೋ.
ನಮ್ಮ ಬರೋದು ನಂದು ಏನದ
ನಂದೇನದಂದ್ರೆ ಮತ್ ನೀ ಇಸ್ಕೊಡವಲ್ಲ, ನಿನ್ ಮದಿ ಫಿಕ್ಸ್ ಆಗನ ನೋಡಿ ಶಾಣೆ.
ಯಾರೇ
ಸುಮ್ಮನೆ ಇಸ್ಕೊಡೋದಂದ್ರ ಹತ್ತು ಇಸ್ಕೊಡಲ್ಲ
ಸೀರೆಗಳು ಸಸ್ತಾವತ್ರಿ, ಸರಿ ತಗೋ ಇನ್ನೇನ್ ತನ ಸುಮ್ಮನೆ ಕೊಳಸ್ಕೋತಾರ ಏನಿಲ್ರಿ. ಮೈ ಮೈದೊಂದೇರ ಇಬ್ರು ಮಂದಿ, ಇಬ್ರು ಇಲ್ಲಿ ಎಷ್ಟ್ ಮಂದಿ ಇದ್ರಿ? ಒಂದು ಎರಡು ಮೂರ್ ಮಂದಿ ಯಾರ ತ್ರಿಮೂರ್ತಿಗಳು ನೋಡೋರಿ, ತ್ರಿಮೂರ್ತಿಗಳು ಅಂತ ಹೆಸರ.
ಮೂರ್ ಮಂದಿ.
ನಾವ್ ಹೆಂಗ್ ದೀಪಕ ರೇಖಕನ ಇದ್ದೇವ್ ಹಂಗ ನಾವ್ ಮೂರು ಜನ ಅಕ್ಕ ತಂಗಿಯರು, ಅವ್ರ ಅಣ್ಣ ತಮ್ಮರು. ಎಟ್ ಬಾರಿ ಕೂತಾರ ನೋಡ್ರಿ ಹಿಂದ.
ನೀವು ಮಸ್ತ್ ಕುಂದ್ರಿ.
ಇದು ನೋಡ್ರಿ ದಪ್ಪನ್ ಜೆರಾಕ್ಸ್. ಉಂಡಿದ್ದೆಲ್ಲ ಸ್ವಲ್ಪ ಮ್ಯಾಗ ತಳಗ ಆಗಿ ಮಿಕ್ಸ್ ಆಗುತ್ತೆ ಸದ್ಯಕ್ಕೆ.
ಹೋಲ್ ಹೋಲ್ ಅಲ್ಲಿ ಊಟ ನೋಡ್ರಿ.
ಒಟ್ಟಿ.
ಏ
ಒಮ್ಯಾಗ ಚುರ್ಮುರಿ ಅಂದ್ರಲ್ಲ
ಅಲ್ಲದ
ಮುಂದದ್ರಿ.
ಏ
ಆಳಂದ್ ಬಸ್ ನಿಲ್ದಾಣ. ಕನ್ನಡ ಅದಲ್ಲ ಎಲ್ಲ ಇಲ್ಲಿ, ಕರ್ನಾಟಕನೇ ಅದಿದು.
ಕರ್ನಾಟಕ ಮತ್ ಕನ್ನಡ ಇರ್ಲ ಮತ್ತೆ
ಹಾ ಹಾ
ಈ ಮಮ್ಮಿ ಕ್ಯಾಲೆಂಡರ್.
ನಿನಗೇನ್ ಅನಸ್ತ ಮಹಾರಾಷ್ಟ್ರ?
ಇದು ಖಾಲಿ ಕೊಡ್ಬೇಕು.
ಈ ಹಾ ಹಂಗ ಅನ್ಸಿತ್ ನನ್ಗ ಆಳಂದ್ ಅಂದ್ರ. ಕರೇನಿ ಮಹಾರಾಷ್ಟ್ರ ಅನ್ಸಿತ್ ನನಗ.
ಶಿವಶರಣ ಗುಲ್ಬರ್ಗ ಡಿಸ್ಟ್ರಿಕ್ಟ್ ಹೋದ್ರ ಅವ.
ಹೆಂಗ ಕರ್ನಾಟಕನೇ ನೋಡ್ರಿ ಇದನ್ನ.
ಹಾ, ಸರ್ಸಂ ಬಿಡ್ದು ಅಲ್ಲಿ ಹಿಡ್ದು
ಹಾ
ಅಮ್ಮ ಅಮ್ಮ आपला आवीच गाव आठवणी येतात.
ಏನ ಆ ಆ ಕಡೆ ನಮ್ದು ಬಿಜಾಪುರ ಕಡೆ ಕರ್ನಾಟಕ ನಮ್ದು, ಇದು ಈ ಕಡೆ ಬರ್ತದ. ಗುಲ್ಬರ್ಗ ಗುಲ್ಬರ್ಗ ನಮ್ದು,
ಈ ಡೈರೆಕ್ಟ್ ಸೊಲ್ಲಾಪುರ ಬಸ್ ಇದ್ರೆ ಹಿಡಿ ಅನ್ಬೇಕು.
ಏ ಪಂಗ್ಯಾ, ಆ ಕಡೆ ದುಕಾನ ನೋಡು ಗಾಂಧಿದು.
ನಮ್ದು ಉತ್ತರ ಕರ್ನಾಟಕ.
ಏ ಆಚೆ ಕಡೆ ಸೈಡ್ ದುಕಾನ.
ಇದು ಯಾಕಡೆ ಬರ್ತದ ಶುಭಮ್ಮ?
ಹಾ
ಇದನ್ನು
ಹಾ ಮತ್ತೆ ಕರ್ನಾಟಕ ಅಂದ್ರು
ಅಂದ್ರ ಭಾಷೆ ಎಲ್ಲ ಚೇಂಜ್ ಅದಾವಪ್ಪ.
ಅವ್ನು ಬೈದಾರ.
ಹಾ
ಮಹಾರಾಷ್ಟ್ರ ಬಿಜಾಪುರ ಸೈಡ್ ಬೇರೆ, ಈ ಕಡೆ ಬೇರೆ.
ಏ ಅಲ್ಲಿ ಮುಂದೆ ಪಂಗ್ಯ ದುಕಾನ ನೋಡಿ ಎಲ್ಲಾರ.
ಇಲ್ಲೋ
ಯಾವ್ದು ಕಣ
ನಮ್ಮ ಮೈದ್ನವ್ರಿಗೆ ಈಗ ಚುರ್ಮುರಿ ತಗೊಳೋದೈತ್ರಿ.
ಏ ಹೋಲ್ಸೇಲ್ ಇದ್ರ ಸೂಪರ್ ಮಾರ್ಕೆಟ್ ನೋಡ್ಬೇಕಾಗ್ತದ ನೀವು ತಗೋಬೇಕಂದ್ರ.
ಇಲ್ಲಿ ಸೂಪರ್ ಮಾರ್ಕೆಟ್ ಕಿರಾಣಿ ಅಂಗಡಿ, ಕಿರಾಣಿ ಅಂಗಡಿ ಸಿಗ್ತಿರಿತು.
ಆ ಕಡೆ ಹಿಂದ ಆ ಕಡೆ ಐತಲ್ಲ ಇದ್ರಾಗಿ ಬಜಾರ್ದಾಗೆ.
ನಿಮ್ಮ ಸಾವಕಾಶ ನಡಿ.
ಇಲ್ಲ ಇಲ್ಲ, ರೋಡಿಗೆ ಮೇನ್ ರೋಡಿಗೆ ಬಜಾರ್ ಇಲ್ಲ.
ಹೊಡಿತಾರ್ರಿ ಅಣ್ಣ, ಸಾವಕಾಶ ಹೊಡಿತಾರ್ರಿ ಅಣ್ಣ.
ಇಲ್ಲಿ ರೋಡಿಗೆ ಮೇನ್ ರೋಡಿಗೆ ಸೂಪರ್ ಬಜಾರ್ ಇಲ್ಲ.
ಅಣ್ಣ ತಮ್ಮಗೆ ಹೇಳಕತ್ತಾರ ನೋಡ್ರಿ ಗಾಡಿ ಸಾವಕಾಶ
ಏ ದುಕಾನ ಎಲ್ಲೋಯ್ತು?
ಇಲ್ಲಿ
थांब.
ಬರೋದ್ರಲ್ಲ ಮೊದ್ಲು
ಸಾವಕಾಶ ಬಾ ಇಲ್ಲಿ. ಏ ಫುಲ್ ಇದು ಕಾಚ ಕಾಚದೆಲ್ಲ ಮುಚ್ಚಿ.
ಬಾಗ್ಲೇ ಫುಲ್ ಇಟ್ ಬಂದಿರೋದು ಬರ್ಲದು ಬಂದಿರ್ನ. ಹಾ, ಆಟೋಮೆಟಿಕ್ ಅದಕ್ಕ ಚಾಲು ಇದ್ರೆ ಆಗ್ತದ ಅದು.
ನೀ ಪರ್ಸೆಲ್ಲ ಇಟ್ಟಿದ್ದಿಲ್ಲ ಮತ್ತ.
ಹಾ, ಅದಕ್ಕ ಆ ಕಡೆ ಏನದ ಇಲ್ಲೇ ಇರ್ತಾವಲ್ಲ, ಎಲ್ಲ ಹೋಗ್ತಾರ ಇಲ್ಲೇ ಹೋಗ್ತಾರ. ಏ ಗಾಡಿ ಚಾಲೂನ ಇಟ್ರಿ ಇವ್ರು, ಚಾಲೂನ ಇರ್ತದ ಗಾಡಿ.
ಇಲ್ಲಿ ಎಲ್ಲಾ ನಮ್ಮ ಮೈದನವರು ಬೂಸ್ಟ್ ಕುಡಿತಾರಂತ್ರಪ್ಪ. ಏ ನಾ ತಗೊಂಡಿನಿ ಏನಕ್ಕ ಪರ್ಸ ಬಾ.
ಎಲ್ಲ ಹಾಕೋದು ಮಮ್ಮಿ, ಹೊಸಲು ಹಾಕೋದು ಯಾಕೆ?
ನಮ್ ತಲಿ ಆಕಾರ ನೋಡ್ರಿ ಹೆಂಗಾಗೈತಿ ಗಾಳಿಗ್ ಮಸ್ತ್ ಐತಿ.
ಹೊಸು ಅದು ಮಾಡಲ್ಲ.
ಹಾ ಕಾಕ ಕುಂಡ್ರತಾನಂತ
पाच सहा
ಏ ಏ
सात
ಹಿಂದಿಂದ
ಅವ ಕಾರ್ನ್ಯಾಗ ಕುಂಡ್ರತಾನಂತ್ರಿ.
ಹಿಂದಿನ ಗಾಡಿ ಕುಂದ್ರಸ್ಬೇಡ, ಸುಮ್ಮ ಗಾಡಿ ಏನ್ರ ಇದು ಮಾಡ್ಯ.
हं.
ए इथं बस, इथं बस, इथं इथं.
मस्त.
ಎತ್ತಲ.
थांबू का येऊ?
ಏ, ಯಾನ್ ಭಾಳ ದೂರ ನಡಿ ಹೋಗ ಎಟ್ಟನದ.
ನಮ್ಮ ರೇಖಾಕ ಪಾನಿಪುರಿ ಬೇಕಂತ್ರಿ. ನಮ್ಮ ಮಾಮಾಗ ಸಣ್ಣ ಸಣ್ಣ ಕುಸ್ಕೊಳಕ್ ಕೇಳ್ದಂಗ ಕೇಳ್ಕೊತ.
ಎತ್ತಲ ಏನ?
ಓ ಮಾಮ, ನಾವ್ ಇಲ್ಲೇ ಕುಂಡಿರ್ತೀವ್ರಿ, ನೀವು ಹೋಗಿ ಕೊಡ್ಸುಂಬ ಹೋಗ್ರಿ.
ಅದೇ ಮುಂಜಾನೆ ಕಾಣಿಸಿದ ಇಲ್ಲಿ ಇದ್ರ ಒದರ ಹಿರೋಳಿ ಬಲಿ ಆ ಸಾಗರ ಡಾಬಾದಾಗಿಲ್ಲ ಅದು ನೋಡೋಣ. ನಾವು ಗಾಡಿ ಯಾಕಂದ್ರೆ ನಮ್ಮ ಬೈಕ್ ಮುಂದೆ ಮಾತಾಡಿ ಹೋದ ನಾನು.
ಏ ಹೀರೋ ಸಾಹೇಬ್, ಅವನ್ ಜೆರಾಕ್ಸ್ ಅವ, ಅಪ್ಪನ್ ಜೆರಾಕ್ಸ್. ಚಂದವ ಹೆಸ್ರ, ಅವನ್ ಜೆರಾಕ್ಸ ಅಪ್ಪನ್ ಜೆರಾಕ್ಸ.
ಏ, ನೀರ್ ತೊಗೊಂಡಿದ್ದೆಲ್ಲ ನೀರ? ನೀರ್ ತೊಗೊಂಡಿದ್ದೆಲ್ಲ ನೀರ? ನೀರು ಬಾಟ್ಲಿ ಬಾಟ್ಲಿ. ಹಲೋ ಮಾಮ, ಎಲ್ಲಿದಿ? ವಾಗದ್ರಿಗಿದಿ ಸರ್ಸಾನಿ ಸ್ಟಾಪ್ ಮೇಲೆ.
ನಮ್ಮ ಮಾವಾರ್ ನೋಡ್ರಿ ಅಲ್ಲಿ ಪಿಲ್ಲರ್ ಹತ್ರ ನಿಂತಿದಾರ ಹೋಗಿ. ಇವ್ರು ನೋಡ್ರಿ ನಮ್ಮೋರು.
ಇಲ್ಲಿ ಬೂಸ್ಟ್ ಕುಡ್ಲಿ ನಿಂತಿದ್ದೇವೆ
ಎಂತ ಪರ್ನ ಹೋಗತನ ಶುಭಮ್ಮ.
ಸೋಲಾಪುರ ಹೊಂಟೆ.
ಇವ್ರಿಬ್ರು ಇಲ್ಲಿ ಕೂತಾರ ನೋಡ್ರಿ, ಅಣ್ಣ ತಮ್ಮಂದಿರು.
ए मम्मी, बॉटल घेऊ का भरून?
ಅದು ಇವ್ರದೇ
काय बरोबर आपला तुमचा तसं काय नाहीये.
आपलं बॉटल ग.
ಹಲೋ, ಇಲ್ಲೇ ಸ್ಟಾಪ್ ಮೇಲೆ.
ಬಾರೋ.
ಏ ಅಣ್ಣ, ಇಲ್ಲಿ ಬಾ.
ಏನ್ ತೊಳಕ್ ನಿಂತ್ರಿ ನೀವು ಇಲ್ಲಿ?
ಆ ಕಿರಾಣ ದುಕಾನ್ ಬಾಜುಕೆ ಅದಲ್ಲ, ಪೈಲ ಪೈಲ ಹೋಟೆಲ್.
ಪಾಲ್ಕಿ ಮಾಡಲ್ಲ ಅವ್ರ ಬಾಬಾ ಮಠದ ಮುಂದಿಂದ.
ಹಾಂ ಹಾಂ, ಇಂಥವ್ರು ದಾರಿ ಅಂತಲ್ಲ.
ಏನೋ ಡಿಸ್ಕಸ್ ಮಾಡೋದ್ರಪ್ಪ. ಇವ್ರು ನೋಡ್ರಿ ನಮ್ಮ ಮೀರಾ ಸಾಹೇಬ್ರು. ಹೊಳ್ರಿ ಈ ಕಡೆ ಗಾಗಲ್ ಗಿಗಲ್ ಹಾಕೊಂಡ್ ಮಸ್ತ್ ಆಗ್ಯಾರ ನೋಡ್ರಿ.
ನಾವು ಇಲ್ಲೇ ಇದಾನ ಬರ್ತಾರೆ. ಓಪನಿಂಗ್ ಮಾಡ್ತಾರೆ. ಹಾಂ, ಇಲ್ಲಿ ಬಿಡು, ಈ ಕಡೆದೇ ಹೋಗ್ತೀನಿ.
काय लागलंय?
ಇಲ್ಲ, ಆಗ್ಯದ ಇನ್ನ ಈಗ ಹೋಗಿ ನೋಡಿದ್ರು.
ಮತ್ತೇನ್ರಿ ಕಾಕ?
आई आई आई, काय आहे पप्पा?
ಹಾ
ಹಾಂ,
सगळं ते पिल्ले हे लावून ते गादीचं हे लागलं धु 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 है ना.
ಏನಿಲ್ಲ.
ಮತ್ತೇನಿಲ್ಲ. ಹೋದ್ರ ಅವ್ರು ಯಾರೈತೆ ಅವತ್ತು ಮಾವ ಏನೋ ಮಾತಾಡ್ತಾರೆ.
ಏ ಏನ್ರಿ ಇದು?
तो चहा
ಇಲ್ರಿ, ಬಾಡಿಗೆಲ್ದವ್ರು.
बोरमेट आहे.
ಬೂಸ್ಟ್ ಬೂಸ್ಟ್ ರೀ.
ಏ ಇಲ್ರಿ, ಇದು ಅವಂದೆಲ್ಲ ಗಾಡಿ ಅದ.
ಏನಪ್ಪ ಇದು ಬೋರ್ಮಿಟ್ಟ ಥರನೇ ಕಾಣಕತ್ತದ್ರಿ.
ಎಲ್ಲಿ ಬಂದಿದ್ದು?
नाही.
चहा पिणार आहे का?
ಇಲ್ಲ ನೋಡ್ಕ.
ಅಪ್ಪ ನೀವು ತೊಗೊಂಡ್ರಿ
धर मग
काय आहे ते?
ಅಪ್ಪ.
बूस्ट आहे.
ತೋಲ ಇನ್ನೊಂದು.
ಓ ಅಪ್ಪ
ಮಾವ.
ओ,
ಓ ಮಾಮ,
ಏ ಇಲ್ಲ,
याच्यामध्ये अजून.
ಇನ್ನೊಂದು ಕೊಡ್ರಲ್ಲ.
ನೀವು ತೊಗೊಂಡ್ರಿ?
व्यवस्थित कुठे?
ಮಾಮ, ಇನ್ನೊಂದು
ಹಾ
ನಮ್ಮ ಮಾವ ಮಾತಾಡಿದ್ ಈಗ ಫೋನ್ ಹಚ್ಚಿದ್ದು ಎಲ್ಲಿ ಇಲ್ಲೇ ಅನ್ನ ಅಂತೇಳಿ.
ಕೊಡ್ರಲ್ಲ. ಇನ್ನೊಂದು ಕೊಡ್ರ.
ಬೂಸ್ಟ್ ಅಂತ ಕುಡಿಯನ್ ಬರ್ರಿ.
ಏ,
हम्म.
ಎಲ್ಲರೇ ಕುಡಿಲೇನ ನಾವು ಕುಡಿಲ್ಲ.
ಖಾ ಬುಡುನ್ ಖಾ.
ಸೌಕಾಸ್ ಕುಡ್ರಿ ಉಮಕಾಕ, ಸುಡಾಕತ್ತೈತ್ರಿ.
ನಾವು ಉಣ್ಣಲ್ಲ, ನೀರು ಸುದ್ದ ಕುಡ್ಲಿ ಬರೋದು.
ಆರ್ ಎಸ್ ಕುಡ್ರಿ.
ಮಧ್ಯಾಹ್ನ ಊಟ ಇಲ್ಲ.
ಅಂಡದು
ನೀರ್ ಕುಡಿಸ್ದಿಲ್ ಬಾ.
ನೀರು ಕುಡ್ಸಲಾಗ್ಯದ, ಪ ನೀರು ಟೇಸ್ಟ್ ಹತ್ತಲಾಗ್ಯದ ಬೈ.
ಇವು ಫಿಲ್ಟರ್ ನೀರ್ ಹಂಗೆ ಆಗ್ತಾವ, ಕುಡ್ದಂಗೆ ಅನ್ಸಲ್ಲ.
ಅದೇನು ಒಂದೇ ಕೊಡ್ರಿ.
I
ಈಗ
ಅಲ್ಲೆರಡು ಮಾಸ್ಟರ್ ಪೀಸ್ ಅವ. ನಮ್ದು ಹೋಗ ಅಲ್ಲಿ ಕೂತದ ಕಾರ್ನ್ಯಾಗ ರೀ.
ಇಲ್ರಿ.
ಇಲ್ಲಿ ಇಬ್ರು ಗಬ್ರುಗಳಾರ.
ಗಬ್ರು.
ಹ್ಞೂ,
ಹ್ಞೂ ಯಾರು ಕಾಕ ಕಾಕ
ಶುಭಂಗ್ ಕಾಕ ಸ್ಪೆಷಲ್ ಒಳಗೆ ಕೂತ್ರ ಕಾಣಸ್ತ.
ಬ್ಯಾಡ್ರಿ.
ಅವೆಲ್ಲ ಕಾಣಿಸಲ್ ಬೇಕ ನಾವೆಲ್ಲ ನಾವು.
ಹ್ಮ್.
ಅಲ್ಲ, ಮನೆ ಮನ್ಯಾಗಿದ್ದಾಗ ಭೀ ಒಳಗ ಇರ್ತಾನ, ಹೊರಗೆ ಬರಲ್ಲ. ಹೊರಗೆ ಬಂದ್ಮ್ಯಾಗ ನೋಡ ಒಳಗೆ ಹೋಗ್ಕೂತಾನ್ರಿ. ಇಲ್ಲಿ ಬೈಲಿ ಕೂತಿಲ್ಲ ಶುಭಮ್ಮ.
ಅವ್ರ ಕಾಕನ್ ದುಕಾನ.
ಹ್ಞೂ ಭಾರಿ ಅದ.
ಹ್ಮ್
ಹಾ, ಮತ್ತೆ ನಾವು ನಿಂದಿರ್ಸಿರ್ತೇನೆ. ನನ್ ಭಾಳ ಅನುಭವ, ಜಗ ಭಾಳ ನೋಡಿದೆ ನೆನ್ಪು.
ಐ
ಯಾವಾಗ್ನು ಬರ್ತಾರ
ಸಣ್ಣವ್ರಿದ್ರಿ, ನಿಮ್ಗೆ ನಾಟ್ ಗೊತ್ತಾತದ ನಾ ಅವ್ರಟ್. ಹಾ,
ಏ ಬನಾತ ತಿರುಗಾಡನ್ ಬಿ ಭಾಳ ಅವ.
ಖರೆ ಓಮಕಾಕ ಓಮಕಾಕ ಭಾಳ ಅಡ್ಡ ಭಾಳ ಅಡ್ಡಾಡ್ತಾರ ಅವ್ರು.
ಭಾಳ ತಿರ್ಗಿ ನೋಡ್ರಿ, ಊಟ ಅರ್ಧ ತಾಸು ಭೀ ಆಗಿಲ್ಲ.
ಅದೇ ಎಲ್ಲಾ ಕಡೆ ಹೋಗ್ತಾರ ಅವ್ರು.
ಉಣ ಉಣ ನಡಿ ನಡಿ ಹತ್ತ.
ನಿಮ್ಮಂಗ್ ಬರೀ ದುಕಾನ್ ದುಕಾನ್ ಅಂತ ಕುಂಡ್ರಲ್ಲ ಅವ್ರು.
ನಾ ಭಾಳ ಅಂದ್ರೆ
ಹಾ, ಮತ್ತ ಎಂಜಾಯ್ ಮಾಡ್ತಾರ ಅವ್ರು ಎಲ್ಲಾ ಕಡೆ ತಿರುಗಾಡಿ.
ತಿರುಗಾಡ ನಾವು ಎಲ್ಲ
ಲಾಕ್ಡೌನ್ದಾಗ ಇಲ್ಲೇ ಇದ್ದನ.
ಎಲ್ಲಿ?
ಲಾಕ್ಡೌನ್ದಾಗ ನಾ ಬರ್ತಿದ್ದಿಲ್ಲ ಗಾಡಿ ಮೇಲೆ.
ಆಳಂದಗ ನೀ ಇಲ್ಲಿ ಎಲ್ಲಿ ಮಠ ಅದು?
ಅರೆ ಅಲ್ಲೇ ಅದ ಮಠ ಅಲ್ಲಿ.
ಎಲ್ಲ ಬುಷ್ಟ
ಅರಲ್ಲ.
ನೀ ಇಲ್ಲೇ ಬರ್ತೇನು?
ಮಾಡ್ತಿಲ್ಲ, ಚಾ ಮಾಡ್ತೈತಿ.
ಈಕ ಏನನ್ನ ತಗೊಳ್ರಿ, ಇದಕ್ಕೇನು ಬೂಸ್ಟ್ ಅಂತಾರ, ಚಾ ಐತಿದಂತ.
ಲಾಕ್ಡೌನ್ದಾಗ ಇಲ್ಲಿ ಬರ್ತಿದ್ದಿಲ್ಲ. ಆಟೋಡನಾಗ ಜರ ಆಟೋಡಾಗ ಬರ್ತಿದ್ದಿದ್ದು. ರವಿವಾರ ಗಿರೀಶ್ ಸುಟ್ಟಿರ್ತಿದ್ದು, ಟೂ ವೀಲರ್ ತೋತಿದ್ದು, ಬರ್ತಿದ್ದು.
ಏ ಬಗುದನ ಬಂದಿಲ್ಲ ಬರ್ರಿ ಅಲ್ಲಗತ್ತಾನ ಮತ್ತೇನಿಲ್ಲ ಯಾಕವ?
ಗೊತ್ತಾಗತ್ತೇನ್ರಪ್ಪ?
ನಾನು ದಾಪ ದಾಪಂಡೆ.
ಇಲ್ಲಿ ಬೀದರ್ಕ್ ಹೋತೇವ ಅಣ್ಣ.
ಎಲ್ಲ ದೂರ ಅದ್ರಿ.
ಏ ಸುಧಾ,
ಏನೇ ಕೊಟ್ಟಿ?
ಯಾರೇ ಕುಡ್ದಿದ್ದವು ಏನು ಹೋಗೋದು ಬೇಡ ಕೊಂಡೋದು ಹೊಂಟು ಬರೋದು.
ಯಾರು ಕೊಟ್ರು?
ನೋಡ್ರಿ, ಎಲ್ಲಾರು ಹ್ಞೂ ಅಂದ್ರಿ ನಡ್ರಿ.
ಹಾಂ ನಡ್ರಿ.
ಮಂಗ್ಯ.
ಈಗ ಎಲ್ಲಿಗೆ ಹೋಗಿದ್ರಿ ಅಪ್ಪ?
ಏ ಸುಮ್ಮ ಅವ್ರ ಮನೆ ಒಯ್ದಿಟ್ಟು ಮಂದಿಗೆ ಯಾಕೆ ಒತ್ತಿ ಮಾಡ್ತೀವಿ? ಸುಮ್ ಕುಂಡ್ರಿರಲ್ಲ.
ಭಾಳ ಕಸ್ ಮಂದಿದು ಸುಮ್ಮನೆ ಎಲ್ಲ ಹೈರಾಣ ಹಾಕೋದು.
ತಮ್ಮವ್ರು ಯಾರು ಎಲ್ಲ ಅಡ್ಗೆನವ್ರು ಯಾರಲ್ಲ,
ಒಬ್ಬರು ಇಬ್ಬರು ಮಂದಿ ಇದ್ರೆ ಠೀಕ್ ಅದು. ಏನು ಹೈರಾಣ ಮಾಡ ಪಾಪ ಅವ್ರಿಗೆ.
ಹಾ, ನಾವು ಹೊಸರಿ ಇದ್ದೇವಪ್ಪ, ಭಾಳ ಮಂದಿ ಇದ್ದೇವಲ್ಲ.
ಅಡ್ಗೆನವ್ರು ತಮ್ಮವ್ರೇ ಎಲ್ಲ. ಏನಾಗಲ್ಲ.
ಸುಮ್ಮನೆ ಹೋಗೋದು
ಈ ಚಾ ಕುಡ್ದಿದ್ದವು ನಾನು ಚಾ ಕುಡೋದಿಲ್ಲ.
ಹೋಗೋದು.
ಇಲ್ಲಿ ಚಾ ಇಲ್ಲಿ ಚಾ ಕುಡಿಯೋಣ, ಅಲ್ಲೇ ಕುಡಿತಿದ್ವಲ್ಲ.
ಮತ್ತೆ
ಹಾಂ ಹೇಳ್ತಲ್ಲ.
ಏ ಕೊಟ್ಟಿ ರೊಕ್ಕ.
ಹೋಮ ಕೂಡ ಅವನು. ಏ ವಾ ಮೊದಲು ಮುರಿತಿದ್ದು.
ಹುಚ್ಚದ್ ಲಾಕ್ ಹುಚ್ಚದ.
ಅಯ್ಯಯ್ಯ,
ಲಾಕ್ ಏನು ಮುರಿತ ಯಾರಿಗ್ ಗೊತ್ತು.
ತಗೋ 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 ನೋಡು.
ಏ ಅರೇ ತ ಮುಚ್ಚಲಕ್ ಹೋದ ಮುಚ್ಚಲಾಗ್ಯದ, ಬಕ್ಕು ಟೈಟ್ ಆಗ್ಯದ.
ಲಾಕುಚ್ಚ
ಟೈಟ್ ಅದ ಪೈಲಟ್
ಅದು ಹುಚ್ಚದು ಏನಿಲ್ಲ.
ಈಗಡ್ತ.
ಈಗಡ್ತಾ ಎಲ್ಲಿಟ್ಟಿ?
ಅಲ್ಲಿ ಕೊಡ್ರಿ ಒಮ್ಮಕ್ಕ ಕೈಯಾಗ ಮಾಡ್ತಾರ ಅವರು.
ಏ ಸಿದ್ದಪ್ಪ ನಾನು ಬಂದಿಲ್ಲ ಬಗ್ಗುತ್ತಾನೆ ಆಯ್ತು.
ಏ ಇಲ್ಲ, ಮುರಿದು ಮುರಿದ
ಯಾರೀ
ಏ, ಇದು ಒಳಗ ಇದು ಮಾಡ್ರದನ್ನ ಒಳಗ ಹಾಕ್ರಿ.
ಎಲ್ಲಿ?
ಸತ್ತಮಿಗೆಲ್ಲ
ಕೊಡ್ರಿ ಒಮ್ಮಕ್ಕ ಕೈಯಾಗ.
ಮುರಿದದ
ಒಂದೇ
ಈಗಡ್ತ.
ಮುಚ್ಚಲ್ ಬೇಗದ.
ಮಣ್ಣೂರೆಲ್ಲ ಹೋದಾಗ ಹೋಗಿದ್ದಲ್ಲ.
ಇಪ್ಪನ್ಯಾಂಟ್ ಬಂದಿಲ್ಲ.
ಹಾ, ಏ ಮೂರ್ತಿ ತಾಯಿ ಕಡೆ.
ಇಲ್ಲ, ಇದು ಮುರಿದದ.
ಅದು ಸಿಗ್ತತ ಅಣ್ಣ.
ಸಿಗ್ತದ.
ತೀನ್ಶೇ ರೂಪಾಯಿ ಸಿಗ್ತದ.
ಇವ್ರು ಭಾರಿ ಅದಾರ್ರಿ ಇವ್ರು.
ಅಪ್ಪಗೊಂದಷ್ಟು ಕೊಡ್ರಿ.
ಓಲದ್ರಿ ಅದು.
ಅದು ನೀ ನಮ್ಗೆ ಚಿಲ್ಲರ್ ಇಲ್ವೇ? ಚಿಲ್ಲರ್ ಇಲ್ಲ ನಮ್ಗೆ. ಚಿಲ್ಲರ್ ಇಲ್ಲ, ಚಿಲ್ಲರ್.
ನಾಜೂಕ್ ವಾಪಸ್ಬೇಕಲ್ಲ.
ಅರೇ, ಅದು ಮರ್ತದ ಮರ್ತಲಾಗ್ಯದ, ಅದು ಕಟ್ಟ ಹಾರ್ತದ. ಎಲ್ಲಿ?
ನಡ್ರಿ.
ಅಲ್ಲಿ ಕೇಳ್ರಿ ಅವನಿಗೆ ಏನಂತ ನಾವು.
ನಮ್ಮ.
ಅವ್ರಿಗೆ ಹೋಗೋದೇ ಅದ ನಡ್ರಿ. ಅಲ್ಲಿ ನೋಡ್ರಿ, ನಂಗೆ ಸನ್ಯಾಗ ಮಾಡ್ತಾರಪ್ಪ.
ಓಯ್ ಮಲ್ಲು.
ಒಂದು ಅಲ್ಲ ಅಪ್ಪ ನೋಡಲ್ಲಿ ಹಿಂಗೆ ಹೋಗ್ಬರ ಮತ್ ಪಾಂಚ್ ಮಿನಿಟ್ ಸನ್ನಿ ಮಾಡೋತಾರ ನಂಗೆ ಸಸಿಗ.
ಯಾರಂತ ನೋಡೋರು.
ನಡ್ರಿ, ಹೋಗ್ ಬರ ಮತ್ ಪಾಪ.
ಹೇಳ್ರಿ ಅವನಿಗೆ.
ಅವ್ರ ಜೀವ ಯಾಕೆ ಇದು ಮಾಡೋದು, ನಾರಾಜ್ ಮಾಡೋದು? ಪಾಂಚ್ ಮಿನಿಟಿನಾಗ ಅಂತ ಹೋಗ್ಬರಮ್ ನಡ್ರಿ.
ಅಲ್ಲಿ ಕೇಳ.
ಯಾನ್ ಲಾಂಬ ಇಲ್ಲ.
ಜ್ಯೂಸ್ ಮಳೆ ಮಾಡ್ಕೋತಾರ ನಡ್ರಿ.
ಶುಭಮ್ಮರ ತಾಯಿಯರು ಏನದಾರ ನೋಡ್ರಿ, ಅವ್ರ ತವ್ರ ಮನೆ ಇಲ್ಲೇ ಐತಿ. ಸೊ ಬೆಳಗ್ಗೆ ಆಲ್ರೆಡಿ ಅವ್ರ ಮಾಮ ಮಾಮಿ ಇಲ್ಲಿ ಮನ್ಯಾಗ ಬಂದಿದ್ರು ಮಲ್ಲು ಪೂಜೆ ಮಾಡೋಣ ಅಂತೇಳಿ. ಬಟ್ ಇಲ್ಲೇ ಊರು ಸಮೀಪ ಐತಿ, ಹೋಗಿ ಬರೋಣ ಬರ್ರಿ ಅಂತೇಳಿ ನಮ್ಮ ಮಾವರು ಕೂಡ, ಅಂದ್ರೆ ಹೆಂಡತಿ ತವ್ರ ಮನೆ ಆಗ್ತದಲ್ಲ ನಮ್ಮ ಮಾವರಿಗೆ. ಸೊ ಅವ್ರು ಭಾಳ ಹೋಗೋ ಮನಾಗತ್ತಿದ್ರು. ಲೇಟನ್ನ ಆಗ್ತದೆ, ಭಾಳ ಕಸ್ ಮಂದಿ ಇದ್ದೀವಲ್ರಿ, ಒಮ್ಮೆ ಯಾಕೆ ಸುಮ್ಮನೆ ಆ ಥರ ಹೋಗಿ ಅವ್ರಿಗೂ ಹೈರಾಣ ಮಾಡೋದು ಬ್ಯಾಡ ಅಂತೇಳಿಸಿ ಎಲ್ಲರೂ ಅನ್ಸಕತ್ತೈತಿ ಎಲ್ರಿಗೂ. ಇಲ್ಲೇ ಐತಿ, ಮತ್ತು ಒಳೆ ಮಳೆ ಬರ್ದಾಗಲ್ಲ ನಡಿ ಅಂತ ಅವ್ರು ಅನ್ನಕತ್ತಿದ್ರು. ಮತ್ತು ಸುಮ್ಮನೆ ಇವರು ಬೇಜಾರು ಮಾಡ್ಕೋತಾರ ಅಪ್ಪ ಅದು ಹೋಗೋ ಮತ್ತು ಏನು ಮಾಡಮ್ ನಡ್ರಿ ಅಂತೇಳಿ. ಯಾಕಂದ್ರೆ ಎಲ್ಲರೂ ಹೋಗಿರ್ತೀವಲ್ಲ, ಒಬ್ಬರ ಪರ್ಮಿಷನ್ಲಿಂದನೂ ಏನೂ ಆಗ್ತಿರಂಗಿಲ್ಲ. ಸೊ ನಾವು ಅಲ್ಲಿ ಹೋಗ್ತೀವೋ ಹೋಗಲ್ವೋ ಅಂತೇಳಿ ನೆಕ್ಸ್ಟ್ ವಿಡಿಯೋದೊಳಗೆ ನೋಡಿರಿ.